ಈಗ ನಾವು ಇನ್ನೊಂದು 10 ಮೆಟ್ಲು ಹತ್ತು ಬಂದ ತಕ್ಷಣ ನಮಗೆ ಇಲ್ಲೊಂದು ಕೋಟೆಯ ಮಹಾದ್ವಾರದ ಒಂದು ನೋಟ ಕಾಣ್ತಾ ಇದೆ ನೋಡಿ. ಇದೆ ಗುಡಿ ಬಂಡೆಯ ಕೊನೆಯ ಹಂತಕ್ಕೆ ಬಂದು ತಲುಪಿದ್ದೀವಿ. ಇದು ಗುಡಿ ಬಂಡೆಯ ಒಂದು ಕೋಟೆ. ಇಲ್ಲಿ ಮೇಲೆ ಹೋದರೆ ನಿಮಗೆ ಒಳಗಡೆ ಒಂದು ದೇವಸ್ಥಾನ ಇದೆ, ರಾಮೇಶ್ವರ ದೇವಸ್ಥಾನ. ಅದು ರಾಮನೇ ಇಲ್ಲಿ ಬಂದು ಕಟ್ಟಿದ್ದು ಅಂತ ಇತಿಹಾಸ ಪೂರ್ತಿ ನಮಗೆ ಗೊತ್ತಾಗುತ್ತೆ. ನೋಡೋಣ ಬನ್ನಿ, ಆ ದೇವಸ್ಥಾನ ಹೇಗಿದೆ, ಒಳಗಡೆ ಹೇಗಿದೆ. ನಾನು ಹೇಳಿದಾಗೆ ಈ ಒಂದು ಕೋಟೆನ ಭೈರೇಗೌಡ ಅನ್ನೋ ಒಬ್ಬ ಸಾಮಂತ ವಿಜಯನಗರ ಸಾಮ್ರಾಜ್ಯಕ್ಕೆ ಸೇರಿದವರು ಕಟ್ಟಿದ್ದು, 16ನೇ ಶತಮಾನದಲ್ಲಿ ಕಟ್ಟಿದ್ದು ಅಂತ ಹೇಳ್ತಾರೆ. ನನಗನ್ಸುತ್ತೆ ಅದಕ್ಕಿಂತ ಹಳೆಯದು ಅಂತ, ಯಾಕಂದರೆ ಇದು ನೋಡ್ತಾ ಇದ್ದರೆ ತುಂಬ ಹಳೆಯದು ಅನಿಸುತ್ತೆ. ಬನ್ನಿ, ಒಳಗಡೆ ಇನ್ನೆಷ್ಟು ರಹಸ್ಯಗಳಿವೆ, ಗುಪ್ತ ಮಾಹಿತಿ ಇದೆ, ದೇವಸ್ಥಾನ ಹೇಗಿದೆ, ಎಲ್ಲ ಒಂದೊಂದಾಗಿ ಇಂಚಿಂಚಾಗಿ ಸ್ಟೆಪ್ ಬೈ ಸ್ಟೆಪ್ ಹೋಗೋಣ. ಕೊನೆಗೂ ನಾವೀಗ ಮೇಲೆ ಹತ್ತಿ ಬಂದಾಯಿತು. ಇಲ್ಲೊಂದು ಮಹಾದ್ವಾರ ಇದೆ. ಆ ದ್ವಾರ ಹೋದರೆ ನೋಡೋಣ ಹೇಗೆ ಅನ್ನಿಸ್ತಾ ಇದೆ ನಿಮಗೆ. ಹಾಂ, ಹೆಂಗೆ ಅನ್ನಿಸ್ತಾ ಇದೆ?
ನಮಗೆ ಹತ್ತಿ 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 ಬೆಟ್ಟ ಹತ್ತಿ ಸುಸ್ತಾಗಿದೆ.
ಸುಸ್ತಾಗಿದೆ. 72 ವರ್ಷ ಆದರೂ ಇನ್ನೂ ಹತ್ತನ ಇದ್ದೀರಾ.
ಹತ್ತಾ ಇದ್ದೇನೆ. ಹೌದು,
ನೋಡೋಣ ಬನ್ನಿ. ನಿಮ್ಗೆ ಹೆಂಗೆ ಅನ್ನಿಸ್ತಾ ಇದೆ? ಬೇಡ,
ಓಡ್ತಾ ಇದ್ದಾರೆ ಅವರು.
ಇನ್ನೊಂದು. ಓಹೋ, ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ಸ್ವಚ್ಛತೆಯನ್ನು ಕಾಪಾಡಿ, ಉಸಿರಿಗಾಗಿ ಹಸಿರು. ವಾವ್, ಇಂಥ ಒಂದು ಅದ್ಭುತವಾದಂತಹ ನೋಟ ಈ ಗುಡಿ ಬಂಡೆ ಇಲ್ಲಿಂದನೇ ಕಾಣ್ತಾ ಇದೆ. ಬಂಡೆ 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 ಅಂದರೆ ಬಂಡೆಗಳ ಮೇಲೆ ಇರುವಂತಹ ಗುಡಿ ಇನ್ನೂ ನಮಗೆ ಮುಂದೆ ಹೋದರೆ ಕಾಣುತ್ತೆ. ಈಗ ನಿಮಗೆ ಇಲ್ಲೊಂದು ಅದ್ಭುತವಾದಂತಹ ನೋಟನೂ ಕೂಡ ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲಿ ನೀರು ಇಷ್ಟು ಮೇಲೆ ಬಂದರೆ ಎಲ್ಲಿಂದ ಬರಬೇಕು ಅಂದರೆ ಇಲ್ಲಿದೆ ನೀರು. ಇಲ್ಲಿ ನೋಡಿ, ಇಲ್ಲಿ ಯಾವ ಥರ ನೀರು. ಇದನ್ನು ಇಲ್ಲಿ ಲಕ್ಷ್ಮಣ ಕುಂಡ ಅಂತ ಕರೀತಾರೆ. ಇತಿಹಾಸ ಪ್ರಕಾರ ಇಲ್ಲಿ ನೀರು ಸಿಗದೇ ಇದ್ದಾಗ ಲಕ್ಷ್ಮಣ ಬಾಣ ಬಿಟ್ಟಿದ್ದಕ್ಕೆ ಇಲ್ಲಿ ನೀರಿನ ಒಂದು ಕೊಳ ಆಯಿತು ಅಂತ ಹೇಳ್ತಾರೆ. ಯಾಕಂದರೆ ರಾಮ ಮತ್ತು ಲಕ್ಷ್ಮಣ ಇಲ್ಲಿ ವಾಪಸ್ ಹೋಗುವಾಗ ಇಲ್ಲಿ ಲಿಂಗ ಒಂದು ಪ್ರತಿಷ್ಠಾಪನೆ ಮಾಡಿದ್ರಂತೆ. ಆ ಸಮಯದಲ್ಲಿ ಬಾಣ ಬಿಟ್ಟಾಗ ಇಲ್ಲಿ ನೀರಿನ ಒಂದು ಕೊಳ ಉದ್ಭವ ಆಯಿತು ಅಂತ ಹೇಳ್ತಾರೆ. ಸೊ ಆ ಕೊಳವೇ ಈ ಲಕ್ಷ್ಮಣ ಕೊಳ. ಇಲ್ಲಿ ನೋಡಿ ಎಷ್ಟು ನೀರು ಕ್ಲೀನಾಗಿದೆ ಇಲ್ಲಿ.
ನೋಡಿ ಅಲ್ಲಿ ಮುಂದೆ ಜನ ಎಲ್ಲ ಮೇಲ್ಗಡೆ ಹೋಗಿ ಸೆಲ್ಫಿಗಳನ್ನ ತೊಗೊತಾ ಇದ್ದಾರೆ. ಬಂಡೆಗಳ ಮಧ್ಯೆ ನೀರು ಎಷ್ಟು ಚೆನ್ನಾಗಿದೆ ಇಲ್ಲಿ, ಅಷ್ಟೇ ಪ್ಯೂರ್ ಆಗಿದೆ ನೋಡಿ ನೀರಿದು. ಕೆಳಗಡೆ ಹೋಗೋಣ. ಇಲ್ಲಿ ಪೂಜೆ ಕೂಡ ಮಾಡಿದ್ದಾರೆ ಇಲ್ಲಿ. ಬಟ್ ಏನಪ್ಪ ಅಂದರೆ ನಮ್ಮ ಜನಗಳು ನೋಡ್ರಿ ಇಲ್ಲಿ, ನಮ್ಮ ಜನಗಳು ಕಾಣಿಕೆ ಇದು ಪ್ಲಾಸ್ಟಿಕ್ಕು. ಎಷ್ಟು ಮೀನುಗಳಿದೆ, ಕಪ್ಪೆಗಳಿವೆ, ಎಷ್ಟು ಚೆನ್ನಾಗಿದೆ ನೋಡಿ ಇದು ಲಕ್ಷ್ಮಣ ಕೊಳ. ನೋಡಿ ಇಲ್ಲಿ ಮೇಲ್ಗಡೆಯಿಂದ ಹಾಗೆ ನೀರು ಬರುತ್ತೆ, ಅಲ್ಲಿಂದ ಬಂದು ಇಲ್ಲಿ ಸಂಗ್ರಹವಾಗುತ್ತೆ. ಮೋಸ್ಟ್ಲಿ ಜಾಸ್ತಿ ಆದಾಗ ನೀರು ಇಲ್ಲಿಂದ ದಾಟಿ ಹೋಗುತ್ತೆ ಅನ್ಕೊತೀನಿ. ಬಟ್ ಎಲ್ಲೂ ಹೋಗೋಕ್ಕೆ ಜಾಗ ಇಲ್ಲ ಇಲ್ಲಿ. ಅಲ್ಲಿ ಮೇಲ್ಗಡೆ ಕಾಣ್ತಾ ಇರೋದು ದೇವಸ್ಥಾನ. ಸೊ ನಾವಿನ್ನೂ ದೇವಸ್ಥಾನಕ್ಕೆ ಹೋಗಿಲ್ಲ, ಹೋದ್ಮೇಲೆ ನಿಮಗೆ ರಾಮೇಶ್ವರ ದೇವಸ್ಥಾನ ಕೂಡ ತೋರಿಸ್ತೀನಿ. ನೀರು ಇಲ್ಲಿ ನಿಂತಿದ್ದಕ್ಕೆ ಒಂಥರ ಹಸಿರು ಬಣ್ಣ ಆಗಿದೆ. ಇಲ್ಲಿ ಬಳೆಗಳನ್ನೆಲ್ಲ ಎಸೆದಿದ್ದಾರೆ, ಪೂಜೆಗಳನ್ನ ಕೂಡ ಮಾಡಿದ್ದಾರೆ. ಯಾವಾಗ ಪೂಜೆ ಮಾಡ್ತಾರಂತ ನಂಗೆ ಗೊತ್ತಿಲ್ಲ, ಬಟ್ಟು ಪೂಜೆಗಳಂತೂ ಇಲ್ಲಿ ನಿರಂತರವಾಗಿ ನಡೀತಾನೆ ಇದೆ. ನೀವು ಗಮನವಿಟ್ಟು ನೋಡಿ, ಕಪ್ಪೆಗಳು ಅಲ್ಲಿ ಕಾಣ್ತಾ ಇದೆ ನೋಡಿ, ಹೆಂಗೆ ಕಾಣ್ತಾ ಇದೆ ಇಲ್ಲಿ. ಎಷ್ಟು ಅದ್ಭುತವಾದಂಥ ನೋಟ. ನೀವು ಬೆಂಗಳೂರಿಗೆ ಹತ್ತಿರವಾಗಿದ್ದರೆ ಕೇವಲ ಕೇವಲ 80 ಕಿಲೋಮೀಟ್ರ್ ದೂರದಲ್ಲಿ ನಿಮಗೆ ಇಂತಹ ಒಂದು ಅದ್ಭುತವಾದ ಜಾಗ ಸಿಗುತ್ತೆ ಅಂದರೆ ನೀವು ಯಾಕೆ ಇಲ್ಲಿ ಬರಬಾರ್ದು, ಯಾಕೆ ನೀವು ಟ್ರೈ ಮಾಡಬಾರ್ದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಚಿಕ್ಕಬಳ್ಳಾಪುರದಿಂದ 30 ಕಿಲೋಮೀಟ್ರು. ನೀವೇನಾದರೂ ಈಶಾ ಫೌಂಡೇಶನ್, ಈಶಾ ಏನೋ ಈಶ್ವರನ ಆದಿಯೋಗಿಯ ಏನೋ ವಿಗ್ರಹ ಇದೆ, ಅದೇ ರೂಟಲ್ಲಿ ಮುಂದೆ ಬಂದರೆ ನಿಮಗೆ ಇದು ಸಿಗುತ್ತೆ. ಒಂದು ದಿವಸ ನೀವು ಒಂದು ಪ್ಯಾಕೇಜ್ ಅಥವಾ ಟ್ರಿಪ್ ಪ್ಲಾನ್ ಮಾಡಿದರೆ ಇವೆರಡನ್ನೂ ನೀವು ಆರಾಮವಾಗಿ ಇಲ್ಲಿ ಮುಗಿಸ್ಕೋಬೋದು. ಸ್ಯಾಟರ್ಡೇನೋ ಸಂಡೇನೋ ಅಥವಾ ನಿಮ್ಗೆ ಯಾವತ್ತಾಗುತ್ತೋ ಆವತ್ತು ಬಂದು ಈ ಒಂದು ಜಾಗನ ಟ್ರೈ ಮಾಡಿ ಅಂತ ನಾನು ಕೂಡ ಹೇಳ್ತೀನಿ. ನೋಡಿ ಇಲ್ಲಿ ಲಕ್ಷ್ಮಣ ತೀರ್ಥದ ಇನ್ನೊಂದು ಅದ್ಭುತವಾದಂಥ ನೋಟವನ್ನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಎಷ್ಟು ಆಳವಾಗಿದೆ, ಎಷ್ಟು ಮೇಲಿಂದ ಸ್ವಲ್ಪ ಧುಮುಕಿದರೆ ಕೆಳಗಡೆನೇ ಬೀಳ್ಬೋದು. ಬಟ್ ಆಳ ಎಷ್ಟಿದೆ ಅಂತ ನಂಗೆ ಗೊತ್ತಿಲ್ಲ. ಬಟ್ ಈ ಒಂದು ಕೋಟೆಯ ಒಳಭಾಗದಲ್ಲಿ ನೀರಿನ ವ್ಯವಸ್ಥೆ ಇದೆ ಅಂದರೆ ಎಷ್ಟು ಚೆನ್ನಾಗಿರುತ್ತೆ. ಇಲ್ಲಿ ತುಂಬ ಜನ ಫೋಟೋಗ್ರಾಫ್ ಮಾಡೋಕ್ಕೂ ತುಂಬ ಒಂದು ಒಳ್ಳೆಯ ಜಾಗ ಅಂತಲೇ ಹೇಳ್ಬೋದು. ಈ ನಡುವೆ ನಿಮಗೆ ಈ ಕಲ್ಲುಗಳು ಇದೆ ನೋಡಿ. ಇಲ್ಲಿ ಎಷ್ಟು ಲಕ್ಷಾಂತರ ವರ್ಷಗಳಿಂದ ಕಲ್ಲುಗಳು ನಿಂತ್ಕೊಂಡಿದೆ. ಆದರೆ ಈ ಕಲ್ಲುಗಳು ಇದು ನೋಡಿ, ಇದು ಯಾವ ಥರ ಬಿರುಕು ಬಿಟ್ಟಿದೆ ನೋಡಿ. ಈ ಕಲ್ಲಿನ ಪೊದರೆಯಿಂದ ಈ ಕಡೆ ಹೊರಗಡೆ ಬಂದಂಥ ಒಂದು ಭಾಗ ಆಗಿದೆ. ಎಷ್ಟೊಂದು ಇದೇನು ಯಾರೋ ಮಾಡದಂತಲ್ಲ, ತನ್ನಂತಾನೇ ಒಂದು ಆದಂತಹ ಒಂದು ಪ್ರಕೃತಿಯ ಒಂದು ಪ್ರಕ್ರಿಯೆ ಅಂತ ಕರಿಬೋದು.
ಇಲ್ಲಿ ನೋಡಿ, ಇಲ್ಲಿ ಈ ಬೆಟ್ಟದಿಂದ ಆಚೆ ಏನೆಲ್ಲ ವಿಹಂಗಮ ನೋಟ ನಿಮಗೆ ಕಾಣುತ್ತೆ ಅಂತ. ಬಟ್ ನನಗೆ ಇಲ್ಲಿವರೆಗೆ ಈ ಒಂದು ಕೊಳ ಮಾತ್ರ ತುಂಬಾ ಇಷ್ಟ ಆಯಿತು, ಅಷ್ಟೇ ಪ್ಯೂರ್ ಆಗಿದೆ. ಬಟ್ ನಾನು ಒಂದೇ ಒಂದು ರಿಕ್ವೆಸ್ಟು ಜನಗಳಿಗೆ, ಯಾವುದೇ ಕಾರಣಕ್ಕೂ ಗಲೀಜು ಮಾಡಬೇಡಿ. ಈ ಒಂದು ಪುಣ್ಯಕ್ಷೇತ್ರದ ಆ ಒಂದು ಪ್ಯೂರಿಟಿನ ದಯವಿಟ್ಟು ಮೇಂಟೈನ್ ಮಾಡಿ ಅಂತ ಬೇಡ್ಕೊತೀನಿ. ಸೊ ಇಲ್ಲಿಂದ ಮುಂದೆ ಹೋಗೋಣ, ಇನ್ನೂ ತುಂಬ ನೋಡುವಂಥದ್ದು ಜಾಗಗಳಿದೆ. ಅಲ್ಲಿಂದ ನಿಮಗೆ ಈ ಗುಡಿ ಬಂಡೆಯ ಒಂದು ವಿಹಂಗಮ ನೋಟವನ್ನು ತೋರಿಸ್ತೀನಿ. ಅಲ್ಲಿ ದೇವಸ್ಥಾನ ಇದೆ ಅಂತ ಕೇಳ್ಪಟ್ಟಿದ್ದೀನಿ, ನಾನು ನೋಡಿಲ್ಲ, ಕೇಳಿದ್ದಷ್ಟೇ. ಬಟ್ ಅಲ್ಲಿ ಹೋದ್ಮೇಲೆ ಅದರ ವಿಚಾರಗಳನ್ನು ಕೂಡ ನಿಮಗೆ ಒಂದೊಂದಾಗಿ ಒಂದೊಂದಾಗಿ ಯಾವ ಥರ ನಾನು ಹತ್ಕೊಂಡ್ಬಂದಿದ್ದೀನಲ್ಲ ಅದೇ ರೀತಿ ಮಾಡಿಕೊಂಡು ಬರೋಣ. ಬನ್ನಿ ಮುಂದೆ ಹೋಗೋಣ. ಈಗ ನಾವು ಇದೇ ಬೆಟ್ಟದ ಮೇಲೆ ಕೋಟೆಯ ಭಾಗಕ್ಕೆ ಬಂದಿದ್ದೀವಿ. ಅಲ್ಲಿ ಕಾಣ್ತಾ ಇದೆಯಲ್ಲ ನೋಡಿ, ಅದು ಕೋಟೆ. ಈ ಕೋಟೆಯ ಮೇಲೆ ಇರುವಂಥ ಕಲ್ಲುಗಳು ನಮ್ಮ ದೂರಿಂದ ಯಾವ ಥರ ಕಾಣ್ತಾ ಇತ್ತಲ್ಲ ಅದು. ಸೊ ಅಲ್ಲಿಯೂ ಕೂಡ ನಿಮಗೆ ಅಲ್ಲೊಂದು ಕೋಟೆ ಇದೆ, ಅಂದರೆ ಅಲ್ಲಿ ಸೈನಿಕರು ನಿಂತ್ಕೊಂಡು ನೋಡುವಂಥ ಜಾಗ. ಸುತ್ತಮುತ್ತ ನಿಮಗೆ ಬರೀ ಕಲ್ಲಿನ ಬೆಟ್ಟಗಳೇ ಕಾಣ್ತಾ ಇದೆ. ಸೊ ನೀವು ಹಿಂಗೆ ಮುಂದೆ ಹೋದರೆ ಮಧುಗಿರಿ ಕೂಡ ಬರುತ್ತೆ. ಇಲ್ಲಿಂದ ನಿಮಗೆ ಯಾವ ಥರ ಕಾಣುತ್ತೆ ಅದು ತೋರಿಸ್ತೀನಿ ನೋಡಿ. ಇದು ನಾವು ಅಲ್ಲಿ ಕುತ್ಕೊಂಡಿದ್ವಿ ಮೇಲುಗಡೆ. ಸೊ ಈಗ ಅಲ್ಲಿಂದ ಇಲ್ಲಿ ಕೆಳಗೆ ಬಂದಿದ್ದು. ಅದೇ ದೇವಸ್ಥಾನ. ಆ ದೇವಸ್ಥಾನದಿಂದ ಈಗ ನಾವು ಹಾಗೆ ಮುಂದೆ ಬಂದು ಇಲ್ಲಿಂದ ಬಂದಿದ್ದೀಗ. ಸೊ ಹಿಂಗೇ ಈ ಕೆಳಗಿಂದ ಹೋದರೆ ನಾವು ಆ ಕೋಟೆ ಇರುವಂಥ ಜಾಗಕ್ಕೂ ಕೂಡ ಹೋಗ್ಬೋದು. ಈಗ ನಾವು ಹಿಂಗೇ ಕೋಟೆಯ ಮೇಲ್ಗಡೆ ಎಜ್ಜಲ್ಲಿ ಹೋಗ್ತಾ ಇದ್ದೀವಿ. ಸುತ್ತಲೂ ಆ ಕೋಟೆ ಸುತ್ತಲೂ ಹೋಗ್ತಾ ಹೋಗ್ತಾ ಮುಂದೆ ಇಲ್ಲಿ ದಾರಿ ಹೇಗಿದೆ ಅಂತ ನೋಡಬೇಕು. ಈ ಥರ ವ್ಯೂ ಕಾಣುತ್ತೆ ಇಲ್ಲಿಂದ. ಹೇಗಿದೆ ವ್ಯೂ. ಸುತ್ತಲೂ ಅಲ್ಲಲ್ಲಲ್ಲಲ್ಲಲ್ಲಿ ನಿಮಗೆ ಚಿಕ್ಕ ಚಿಕ್ಕ ಹಳ್ಳಿಗಳು ಕೂಡ ಕಾಣುತ್ತೆ. ಜೊತೆಗೆ ಅಲ್ಲಲ್ಲಿ ಕೆರೆಗಳು ಕೂಡ ಇವೆ. ಇಲ್ಲಿ ನೋಡಿ, ಇಲ್ಲಿ ಇದು ಮೇಲಿಂದ ವ್ಯೂ. ಈಗ ನಾವು ಕೋಟೆಯ ಇನ್ನೊಂದು ಭಾಗಕ್ಕೆ ನಿಮಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಿಮಗೆ ಅಲ್ಲಿ ಮೇಲ್ಗಡೆಯಿಂದ ತೋರಿಸಿದೆ ನಿಮಗೆ ಒಂದು ನಕ್ಷತ್ರಾಕಾರದ ಕೋಟೆ. ಈಗ ಅಲ್ಲಿಗೆ ನನಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಈಗ ನೋಡಿ, ನಾವು ಅಲ್ಲಿದ್ವಲ್ಲ, ಅಲ್ಲಿಂದ ನಿಮ್ಗೆ ತೋರಿಸಿದೆ ಯಾವುದು ಈ ಕೋಟೆಯ ಬಾಗಿಲು, ಎಲ್ಲಿ ಇಲ್ಲಿ ಸೈನಿಕರು ನಿಂತ್ಕೊಂಡು ಏನು ನೋಡ್ತಾ ಇದ್ರು ಎಲ್ಲರನ್ನ, ಯಾರಾದರೂ ವೈರಿಗಳು ಬರ್ತಾರನ್ನೋ ದಾರಿನ ಅಂತ. ಸೊ ಅಲ್ಲಿಗೆ ನಿಮಗೆ ಈಗ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ತುಂಬ ಗಿಡ ಗಂಟೆಗಳಿದ್ದಾವೆ, ಕಡಿದಾದ ದಾರಿ ಬೇರೆ ಇದೆ, ತುಂಬ ಚಿಕ್ಕದಂಥ ದಾರಿ, ಕಾಲ್ದಾರಿ ಅಂತಲೇ ಹೇಳ್ಬೋದು. ಇಲ್ಲಿ ಚಿತ್ರ ವಿಚಿತ್ರ ಗಿಡಗಳಿದ್ದಾವೆ. ನಾನು ಲೈಫಲ್ಲಿ ಕಂಡಿಲ್ಲ ಅಂತ ಅನ್ಕೋಬೇಕಾದಂತಹ ಗಿಡ ಗಂಟೆಗಳಿದ್ದಾವೆ. ನೋಡಿ, ಇಲ್ಲಿ ಕಂಡು ಕಂಡೆಲ್ಲ ಅವ್ರವ್ರ ಹೆಸರುಗಳನ್ನ ಬರ್ಕೊಂಬಿಟ್ಟಿದ್ದಾರೆ.
ಇಲ್ಲಿ ಈ ಇತಿಹಾಸದ ಬಗ್ಗೆ ಮಾತ್ರ ಎಲ್ಲೂ ಮಾಹಿತಿ ಇಲ್ಲ ಇಲ್ಲಿ. ಯಾಕಂದರೆ ನಮ್ಮ ಜನಗಳಿಗೆ ಅದೇನೋ ಅಂತಾರಲ್ಲ, ಹಿತ್ತಲ ಮನೆ ಗಿಡ ಮದ್ದಲ್ಲ ಅಂತ ಅನ್ನೋ ರೀತಿಯಲ್ಲಿ ಆಗಿದೆ. ಒಂದು ಸೈನ್ ಬೋರ್ಡ್ ಇಲ್ಲ, ಗುಡಿಬಂಡೆ ಅಂತ ಎಲ್ಲೂ ಕೂಡ ಬರೆದಿಲ್ಲ. ನೀವೇ ಅನ್ಕೋಬೇಕು ಇದು ಗುಡಿಬಂಡೆ ಅಂತ. ಅಷ್ಟು ನಮ್ಮ ಒಂದು ಇತಿಹಾಸನ ಅಷ್ಟು ಚೆನ್ನಾಗಿ ಇಲ್ಲಿಯ ಸ್ಥಳೀಯ ಅಧಿಕಾರಿಗಳು, ಸ್ಥಳೀಯ ಜನರು, ಆಮೇಲೆ ಶಾಸಕರಾಗಲಿ ಇಲ್ಲಿಯ ಏನು ನೋಡ್ಕೊತಾರೆ ಈ ಒಂದು ತಾಲೂಕನ, ಅವರಿಗೆ ಅದು ಯಾವಾಗ ಬುದ್ಧಿ ಬರುತ್ತೋ ಗೊತ್ತಿಲ್ಲ. ಬುದ್ಧಿ ಬರಲಿ, ಆ ದೇವ್ರು ಕೊಡಲಿ ಅಂತ ನಾನು ಕೂಡ ಬೇಡ್ಕೊತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿ ವಿಹಂಗಮ ನೋಟ, ಸೂಪರ್. ಇಲ್ಲಿಂದನೇ ಏನೋ ಇಲ್ಲಿ ಈ ಒಂದು ಕೋಟೆಯನ್ನು ಕಾಯ್ತಾ ಇದ್ರಲ್ಲ ಅವರು, ತಮ್ಮ ವೈರಿಗಳು ಯಾರಾದರೂ ಬರ್ತಾರೋ ಅನ್ನೋದನ್ನು ನೋಡ್ತಾ ಇದ್ರು. ಅಲ್ಲಿ ನೋಡಿ, ಅಲ್ಲಿ ಆ ದೇವಸ್ಥಾನ ಇದೆಯಲ್ಲ, ಅಲ್ಲಿಂದ ಬಂದಿದ್ದು ಅದು ರಾಮೇಶ್ವರ ದೇವಸ್ಥಾನ, ಜೊತೆಗೆ ಗುಡಿಬಂಡೆ ಕೋಟೆ ಕೂಡ. ಓಕೆ, 16ನೇ ಶತಮಾನದ ಹಳೆಯ ಕೋಟೆ. ಅಲ್ಲಿಂದ ಬಂದರೆ ನಿಮಗೆ ಇಲ್ಲಿ ನಿಮಗೆ ಇನ್ನೊಂದು ಕೋಟೆಯ ಭಾಗ ಅಂತಲೇ ಹೇಳ್ಬೋದು. ಇಲ್ಲಿಂದ ಒಂದು ನೋಟ ನೀವು ನೋಡಿದ್ದೀರಾ, ಇನ್ನೊಂದು ನೋಟ ಕೂಡ ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಯಾವ ಥರ ಮಾರ್ಗ ಇದೆ, ಇದು ಸುರಂಗ ಮಾರ್ಗ ಇದು. ಇಲ್ಲಿಂದ ಸೈನಿಕರು ವೈರಿಗಳು ಬಂದರೆ ಅವರನ್ನು ಹಿಡಕ್ಕೆ ಹೋಗ್ತಾಯಿದ್ರು. ನಿಮಗೆಲ್ಲ ಚಿತ್ರದುರ್ಗ ಕತೆ ಕೂಡ ಗೊತ್ತು, ಓಬವ್ವನ ಕತೆ ಕೂಡ ಗೊತ್ತು. ಅದೇ ರೀತಿ ಒಂದು ಕಿಂಡಿಗಳು ಕೂಡ ಕೋಟೆಗಳಲ್ಲಿ ಅಲ್ಲಲ್ಲಿ ರಹಸ್ಯಮಯವಾಗಿರುತ್ತೆ, ಗುಪ್ತವಾಗಿರುತ್ತೆ. ಅದು ವೈರಿಗಳಿಗೆ ಗೊತ್ತಿರೋದಿಲ್ಲ. ಯಾರು ಈ ಕೋಟೆಯಲ್ಲಿ ಇರ್ತಾರೋ, ಯಾರು ಕಟ್ಸಿರ್ತಾರೋ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಅಂತಹ ಒಂದು ಸುರಂಗ ಮಾರ್ಗ ಬೇರೆ ಇದು. ಸೊ ಇಲ್ಲಿಂದ ನಿಮಗೆ ಇನ್ನೊಂದು ಅದ್ಭುತವಾದಂಥ ವ್ಯೂ ಕೂಡ ತೋರಿಸ್ತೀನಿ. ನೋಡಿ ಇಲ್ಲಿ ನೋಡಿ, ಅದೇ ರೋಡಿಂದ ಬಂದಿರೋದು ನಾವು. ಇದು ಕೆಳಗಡೆ ಇರೋದು ಗುಡಿಬಂಡೆ ಪಟ್ಟಣ. ಸೊ ಗುಡಿಬಂಡೆ ಪಟ್ಟಣದ ಇನ್ನೊಂದು ನೋಟವನ್ನು ಈ ಒಂದು ಕಿಂಡಿಯ ಮೂಲಕ ತೋರ್ಸೋಕ್ಕೆ ಪ್ರಯತ್ನ ಮಾಡ್ತೀನಿ. ನೋಡ್ತಾ ಇದ್ದೀರಾ, ಇಲ್ಲಿಂದ ಹೋದರೆ ನಿಮಗೆ ನೇರವಾಗಿ ದೇವಸ್ಥಾನ ಬೇರೆ ಕಾಣ್ತಾ ಇದೆ. ಒಂದು ಸ್ವಲ್ಪ ಝೂಮ್ ಮಾಡಿ ತೋರಿಸ್ತೀನಿ. ಅಲ್ಲಿ ನೋಡಿ, ಅಲ್ಲಿ ದೇವಸ್ಥಾನ ಬೇರೆ ಇದೆ, ಕಾಣ್ತಾ ಇದೆಯಾ? ಫುಲ್ ಝೂಮ್ ಹೊಡೆದಿದ್ದು. ಸೊ ಈಗ ಇಲ್ಲಿಂದ ನಿಮಗೆ ಸ್ವಲ್ಪ ನಿಮಗೆ ಭೈರಸಾಗರವು ಕಾಣ್ತಾ ಇದೆ. ಭೈರಸಾಗರ ನಾನು ಬರುವಾಗ ತೋರಿಸಿದೆ ನಿಮಗೆ, ಅದೇ ಭೈರಸಾಗರ. ಆ ಭೈರಸಾಗರದಿಂದ ಮೇಲ್ಗಡೆ ಎತ್ತರಕ್ಕೆ ಬಂದರೆ ಈ ಒಂದು ಕೋಟೆ, ಆ ಕೋಟೆಯಿಂದ ನಿಮಗೆ ಇಂತಹ ಒಂದು ವ್ಯೂ ಕಾಣೋದು ನಿಜಕ್ಕೂ ಒಂದು ಅಚ್ಚರಿಯೇ ಸರಿ ಅಂತ ಅನ್ಬೋದು. ಹೇಗೆ ಅನ್ನಿಸ್ತಾ ಇದೆ ನಿಮಗೆ? ನಿಮಗೆ ಗುಡಿಬಂಡೆ ಕೋಟೆಯ ಬಗ್ಗೆ ಮಾಹಿತಿ, ಇತಿಹಾಸ, ಇಂಥ ವಿಡಿಯೋಗಳಿಗಾಗಿ ನೀವು ನೋಡಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು, ಜೊತೆಗೆ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ಆಗಲೇ ನಿಮಗೆ ಇನ್ನೂ ಅಷ್ಟು ವಿಡಿಯೋಗಳು ನಿಮಗೆ ಕೊಡೋಕ್ಕೆ ನಮಗೂ ಕೂಡ ಸ್ಫೂರ್ತಿ ಬರುತ್ತೆ. ಇಲ್ಲೊಂದು ರೀ ನೋಡಿ, ಈ ವ್ಯೂ ಆಗಿದೆ ನೋಡಿ ಕೆಳಗಡೆ. ನಾವೆಲ್ಲ ಈಗ ಮೇಲೆ ಬಂದಿದ್ದೀವಲ್ಲ, ಅದೇ ಥರ ಅಲ್ಲೂ ಕೆಳಗಡೆ ಇದೆ. ಅಲ್ಲಿ ಹೋದಂಗೆ ಹೋದಂಗೆ ಇದೆ. ಯಾಕಂದ್ರೆ ನಾನು ಹೇಳಿದ್ದು ಈಗ 7 ಸುತ್ತಿನ ಕೋಟೆ ಇದು. ಇಲ್ಲಿಂದ ನೋಡಿ ಯಾವ ಥರ ಕಾಣುತ್ತೆ ಅಂತ.
ಭೈರಸಾಗರ ಫುಲ್ಲು ತುಂಬಿಕೊಂಡಿದೆ. ಈ ಬಾರಿ ಒಳ್ಳೆ ಮಳೆ ಆಗಿದ್ದ ಕಾರಣ ಸಿಕ್ಕಾಪಟ್ಟೆ ನೀರು ಬಂದಿದೆ. ಮೇಲ್ಗಡೆ ನಾವು ಅಲ್ಲಿ ಕೂತ್ಕೊಂಡಿದ್ವಿ, ಅಲ್ಲಿಂದ ಕೆಳಗೆ ಬಂದ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಹಿಂಗೆ ಬಂತು, ಈ ಮೇಲೆ ಹತ್ತಿದ್ದೀವಿ. ಸೊ ಹಿಂಗೆ ನಾವಿನ್ನು ಮುಂದೆ ಕೆಳಗೆ ಹೋಗುವಂತಹ ಒಂದು ಪ್ರಯತ್ನ ಮಾಡೋಣ.